ಎಲ್ರಿಗೂ ನಮಸ್ಕಾರ. ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ನಮ್ಮ ಹೊಯ್ಸಳ ವಿದ್ಯಾಸಂಸ್ಥೆಯಿಂದ ಕಲಾ ಉತ್ಸವ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಬಂದಿದ್ದೇವೆ. ಈ ವರ್ಷ ನಮ್ಮದು 10 ವರ್ಷ ಆದ್ರಿಂದ ಸ್ವಲ್ಪ ವಿಭಿನ್ನವಾಗಿ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಈ ವರ್ಷದ ಮುಖ್ಯ ಅತಿಥಿಯಾಗಿ ನಾಡೋಜ ಪ್ರಶಸ್ತಿ ಪುರಸ್ಕೃತರು ಡಾಕ್ಟರ್ ಮನು ಬಳಿಗಾರ್ ಸರ್ ಅವರು ಬಂದಿದ್ದರು. ಕಾರ್ಯಕ್ರಮ ತುಂಬ ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ರು. ಮಕ್ಕಳನ್ನ ಶಿಸ್ತು ಮತ್ತು ಮಕ್ಕಳ ಸಾಧನೆಯನ್ನು ತುಂಬ ಕೊಂಡಾಡಿ ಮಾತಾಡಿದ್ರು. ಇಷ್ಟು ವರ್ಷಗಳ ಸಾಧನೆಯನ್ನು ಸರ್ ನೋಡಿದ್ರು. ನಾವು 52 ವಿದ್ಯಾರ್ಥಿಗಳಿಂದ ಶುರು ಮಾಡಿದಂಥ ಒಂದು ವಿದ್ಯಾಸಂಸ್ಥೆ ಇವತ್ತು ಹತ್ತತ್ರ 3 ವಿದ್ಯಾಸಂಸ್ಥೆಗಳು, 3000 ವಿದ್ಯಾರ್ಥಿಗಳು ಅನ್ನ ನಾವು ತಲುಪಿದ್ದೇವೆ. ಇದಕ್ಕೆ ಕಾರಣೀಭೂತರಾಗಿರುವಂಥ ನಮ್ಮ ಎಲ್ಲ ವಿದ್ಯಾರ್ಥಿಗಳು, ವಿದ್ಯಾರ್ಥಿಗಳ ಸಾಧನೆಯೇ ಒಂದು ಹೊಯ್ಸಳ ವಿದ್ಯಾಸಂಸ್ಥೆಯ ಸಾಧನೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಆ ವಿದ್ಯಾರ್ಥಿಗಳ ಸಾಧನೆಗೆ ಸಹಕಾರ ಕೊಟ್ಟಂತಹ ಇಲ್ಲಿನ ಎಲ್ಲ ಪೋಷಕ ವರ್ಗದವರು ಮತ್ತು ಎಲ್ಲ ಜನತೆ ಮತ್ತು ನಮ್ಮ ಎಲ್ಲ ಮೀಡಿಯಾ ಒಂದು ಸ್ನೇಹಿತರು ಇರ್ಬೋದು, ಅದು ನಮ್ಮ ಎಲ್ಲ ಒಂದು ಒಳ್ಳೆಯ ಸ್ನೇಹಿತರು, ಸುತ್ತಮುತ್ತಲಿನ ಒಳ್ಳೆಯ ಸ್ನೇಹಿತರು, ಎಲ್ಲರ ಸಹಕಾರದಿಂದ ಇವತ್ತು ವಿದ್ಯಾಸಂಸ್ಥೆ ಅತ್ಯುತ್ತಮವಾಗಿ ಬೆಳೆದಿದೆ. ಇನ್ನು ಈಗ ನಮಗೆ ನಮ್ಮ ಜವಾಬ್ದಾರಿ ಇನ್ನೂ ಹೆಚ್ಚು ಜಾಸ್ತಿ ಆಗಿದೆ. ಸೊ ಅದರ ಆ ನಿಟ್ಟಿನಲ್ಲಿ ನಾವು ಮುಂದಿನ ದಿನಗಳಲ್ಲಿ ಕೆಲಸ ಮಾಡ್ತೇವೆ. ಇನ್ನೂ ಅತ್ಯುತ್ತಮವಾದವನ್ನು ಒಂದು ವಿದ್ಯಾಭ್ಯಾಸವನ್ನು ಮಕ್ಕಳಿಗೆ ಒಲವು ಒದಗಿಸ್ಕೊಡೋಕ್ಕೆ ಇನ್ನೂ ಸಾಕಷ್ಟು ಪರಿಶ್ರಮವನ್ನು ಹಾಕಿ ಮುಂದಿನ ದಿನಗಳಲ್ಲಿ ಇನ್ನೂ ಒಂದಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡ್ತೇವೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.